ನಮಸ್ಕಾರ ರೈತ ಬಾಂಧವರಿಗೆ, Kannada organic journey ಚಾನೆಲ್ಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಕುಳೆ ಕಬ್ಬಿನಾಗ ಕೋಬೀಜ್ ಬೆಳೆದಾರೆ ನಮ್ಮಲ್ಲಿ ಒಬ್ಬ ರೈತರು. ಕುಳೆ ಕಬ್ಬಿನಾಗ ಯಾವ ರೀತಿ ಕೋಬೀಜ್ ಬೆಳಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ವಿವರಣೆಯನ್ನು ಕೊಟ್ಟಿದ್ದೀನಿ. ಈಗ ಫ್ಯಾಕ್ಟ್ರಿ ಸೀಸನ್ ಚಾಲು ಆದ ಕಾರಣ ಲಾವಣಿ ಕಬ್ಬು ಹೋದ ತಕ್ಷಣ ಕುಳೆ ಯಾವ ರೈತರು ಕಾಯ್ತಾರೆ ಆ ಕಬ್ಬಿನಲ್ಲಿ ಅಂತರ ಬೆಳೆಯಾಗಿ ಕೋಬೀಜ್ ಬೆಳಿಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಮ್ಮ ಒಬ್ಬ ರೈತರು ತಿಳಿಸಿಕೊಟ್ಟಿದ್ದಾರೆ. ಆ ರೀತಿ ನೀವು ಮಾಡಿದರೆ ಕೋಬೀಜ್ ಬೆಳೆಯಲ್ಲಿ ತುಂಬ ಲಾಭವನ್ನು ಪಡಿಬೋದು ಅಂತ ಈ ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ತಿಳಿಸಿಕೊಡ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ರೈತ ಬಾಂಧವರಿಗೆ. ರೈತ ಬಾಂಧವರೇ, ಒಂದು ಎಕರೆ ಕುಳೆ ಕಬ್ಬಿದಾಗ ಇಪ್ಪತ್ತೈದು ಸಾವಿರ ಕೋಬೀಜ ಹಚ್ಚಿದಾರು. ನಾಲ್ಕು ಫೂಟ್ ಸಾಲಿನಾಗ ಎರಡು ಲೈನ್ ಮಾಡಿದಾರ ಅವರು, ನಡುವ ಡ್ರಿಪ್ ಹಾಕಿದಾರೆ. ಇದರ ಇವರ ಕಬ್ಬಿಗೆ ಡ್ರಿಪ್ಪು ಹಾಕಿಲ್ಲ, ಆದ ಕಾರಣ ಕಬ್ಬಿಗೆ ನೀರು ಕಡಿಮೆ ಬೀಳಾಗೈತಿ. ಕಬ್ಬಿಗೂ ಡ್ರಿಪ್ ಹಾಕಿದ್ರೆ ಲಾಗುಡಿ ಡ್ರಿಪ್ನ್ಯಾಗ ಕಬ್ಬಿಗೆ ಬಿಡ್ಬೋದು, ಅದರಿಂದ ಕಬ್ಬು ಚಲೋ ಬರ್ತೈತಿ, ನೀರು ಚಲೋ ಆಯ್ತೈತಿ. ಇದು ಕೋಬೀಜ ಮೂರು ತಿಂಗಳ ಬೆಳೆ. ಇದನ್ನು ತೆಗೆದ ಮೇಲೆ ಕಬ್ಬು ಹರಗಬೇಕು. ಕೋಬೀಜ್ ಎಲೆ ಹಸಿರೆಲೆ ಗೊಬ್ಬರ ಆತೈತಿ. ಆಮೇಲೆ ಇದರಿಂದ ರೈತರಿಗೆ ಕಬ್ಬಿಗೆ ವರ್ಷಕ್ಕೆ ಬರುವಂಥ ಖರ್ಚೆಲ್ಲ ಈ ಕೋಬೀಜದಿಂದ ಹೊಂಟ್ತೈತಿ. ಆಮೇಲೆ ಇದ್ರದ್ದು ಟೋಟಲ್ ಇಪ್ಪತ್ತೈದು ಸಾವಿರ ತರುವ ಒಂದು ಕಿಲೋ ಗಡ್ಡೆ ಹಿಡಿದ್ರೂ ಐದು ರೂಪಾಯಿಲೆ ಮಾರಿ ಭೀ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆಗ್ತೈತಿ. ಡ್ರಿಪ್ಪ, ಔಷಧ ಇಂಥ ಕಿರ್ಕುಳ ಖರ್ಚ ಎಲ್ಲ ಇಪ್ಪತ್ತೈದು ಸಾವಿರ ತೆಗೆದ್ರೂ ಒಂದು ಲಕ್ಷ ರೂಪಾಯಿ ನೆಟ್ ಅಮೌಂಟ ರೈತರಿಗೆ ಈ ಕೋಬೀಸ್ ಬೆಳೆಯೋದ್ರಿಂದ ಲಾಭ ಆತೈತಿ. ಮತ್ತು ಕಬ್ಬು ಭೀ ಚಲೋ ಬರ್ತೈತಿ, ಕಬ್ಬಿನಾಗ ಹಸಿರೆಲೆ ಗೊಬ್ಬರ ತಯಾರಾತೈತಿ. ಆಮೇಲೆ ಒಂದು ಲಕ್ಷ ಉಳಿದ್ರೂ ಮತ್ತು ಅದ್ರಾಗ ತರುವ ಫೇಲ್ ಆದ್ರೂ, ಒಂದೊಂದು ಗಡ್ಡೆ ಫೇಲ್ ಆದ್ರೆ ಮಾಡ್ರೆ ಭೀ ಅದನ್ನು ಹತ್ತು ಸಾವಿರ ಮೈನಸ್ ಮಾಡಿರಿ. ಮೈನಸ್ ಮಾಡ್ರಿ ಭೀ ತೊಂಬತ್ತು ಸಾವಿರ ರೂಪಾಯಿ ರೈತರಿಗೆ ನೆಟ್ ಅಮೌಂಟ್ ಉಳಿತೈತಿ. ಐದು ರೂಪಾಯಿಲೆ ಮಾರಿ ಭೀ ತೊಂಬತ್ತು ಸಾವಿರ ಉಳೀತು. ಬೇಡ ಮೂರು ರೂಪಾಯಿ ಎರಡು ರೂಪಾಯಿಲೆ ಮಾರಿದ್ರೂ ಅದನ್ನು ಐವತ್ತು ಸಾವಿರ ಅನ್ಕೋ ಮಿನಿಮಮ್ ಒಂದು ಎಕರೆದಾಗ ಉಳಿತೈತಿ. ಅದರಿಂದ ವರ್ಷ ತನಕ ಕುಳೆ ಕಬ್ಬಿಗೆ ಏನು ಖರ್ಚು ಮಾಡ್ತೀವೋ ಕೋಬೀಸ್ದಾಗ ತೆಗಿಬೋದು ಅಂತ ನನ್ನ ಅನಿಸಿಕೆ. ಈ ರೀತಿ ನಾಲ್ಕು ಫುಟ್ ಸಾಲಿನಲ್ಲಿ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಯಾರಾದರೂ ಈ ವಿಡಿಯೋನ ನೋಡಿ ಈಗ ಫ್ಯಾಕ್ಟ್ರಿ ಕಬ್ಬಿಗೆ ಕಬ್ಬು ಕಳಿಸಿದ ನಂತರ ಕುಳೆ ಕಬ್ಬಿನಲ್ಲಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ರೈತ ಬಾಂಧವರೇ, ಇದನ್ನು ಮಾಡಿ ಟ್ರೈ ಮಾಡಿ ನೋಡಿ. ಆದ್ರೂ ಕಬ್ಬಿಗೂ ಡ್ರಿಪ್ ಮಾಡಬೇಕು. ಇವರು ಕಬ್ಬಿಗೆ ಡ್ರಿಪ್ ಮಾಡಿಲ್ಲ. ಕಬ್ಬಿಗೂ ಡ್ರಿಪ್ ಮಾಡಿ ಅದು ಕೋಬೀಸ್ಗೂ ಡ್ರಿಪ್ ಮಾಡಿ ಇಳುವರಿನ ತೆಗಿಬೋದು ಅಂತ ನನ್ನ ಅನಿಸಿಕೆ ರೈತ ಬಾಂಧವರೇ.